ಆಖ್ಯಾಹಿ ಮೇ ಭಗವಾನ್ ಕೋ ಭವಾನ್ ಉಗ್ರರೂಪಃ ನಮೋಸ್ತು ತೇ ದೇವ ವರಪ್ರಸೀದ ವಿಜ್ಞಾತುಮಿಚ್ಛಾಮಿ ಭವಂತಮಾದ್ಯಂ ನಹಿ ಪ್ರಜಾನಾಮಿ ತವ ಪ್ರವೃತ್ತಿಂ. ಇಷ್ಟು ತನ್ನ ಬಗೆ ಬಗೆಯ ರೂಪವನ್ನು ತೋರಿಸಿದರೂ ಕೂಡ ಅರ್ಜುನ ಕೇಳ್ತಾ ಇದ್ದಾನೆ, ಏನು ಅಂತ ನಿನ್ನನ್ನು ನಾನು ಉಪಾಸನೆ ಮಾಡಲಿ? ಇಷ್ಟು ಅದ್ಭುತವಾದ ರೂಪಗಳನ್ನು, ಇಷ್ಟು ಅದ್ಭುತವಾದ ಆಭರಣಗಳನ್ನು, ಎಲ್ಲ ದೇವತೆಗಳು ನಿನ್ನಲ್ಲಿ ಆವರಿಸಿರೋದನ್ನು, ಎಲ್ಲ ದೇವತೆಗಳು ನಿನ್ನಲ್ಲಿ ಆವರಿಸಿರೋದನ್ನು ನೋಡ್ತಾ ಇದ್ದೇನಲ್ಲ, ನಿನ್ನನ್ನು ಏನು ಅಂತ ಕರೀಲಿ, ಯಾವ ಹೆಸರಿನಿಂದ ಕರೀಲಿ? ಅದಕ್ಕೆ ಶ್ರುತಿಗಳು ಹೇಳ್ತಾವೆ, ನಾಮಾನಿ ಸರ್ವಾಣಿ ಯಮಾವಿಶಂತಿ. ಯಾವ ಹೆಸರಿನಿಂದ ಕರೆದರೂ ಅವನೇ. ಹಾಗಾಗಿ ಎಲ್ಲ ಹೆಸರುಗಳು, ಬ್ರಹ್ಮ ಅನ್ನುವ ನಾಮ, ರುದ್ರ ಅನ್ನುವ ನಾಮ, ಇಂದ್ರ ಅನ್ನುವ ನಾಮ, ಅಷ್ಟು ಮಾತ್ರವಲ್ಲ, ಲಕ್ಷ್ಮೀ ಅನ್ನುವ ನಾಮವೂ ದೇವರ ನಾಮವೇ. ಸರ್ವ ಲಕ್ಷಣ ಲಕ್ಷಣ್ಯೋ ಲಕ್ಷ್ಮೀವಾನ್ ಸಮತಿಂಜಯ. ಹಾಗಾಗಿ ಎಲ್ಲ ನಾಮವೂ ಅವನ ನಾಮ. ಆದ ಕಾರಣ ನಿನ್ನನ್ನು ಯಾವ ಹೆಸರಿನಿಂದ ಕರಿಬೇಕು ಅಂತ ಕೇಳಿದ್ದಕ್ಕೆ ಕೃಷ್ಣ ಹೇಳ್ತಾ ಇದ್ದಾನೆ, ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧಃ ಲೋಕಾನ್ ಸಮಾಹರ್ತುಮಿಹ ಪ್ರವೃತ್ತಃ. ನಾನು ಕಾಲ, ಜಗಜ್ಜನ್ಮಾದಿ ಕಾರಣ, ಜಗಜ್ಜನ್ಮಸ್ಥೇಮ ಪ್ರಲಯ ರಚನಾಶೀಲ ಒಪುಸೆ ಅಂತ ಹೇಳ್ತಾರೆ ಟೀಕಾಕೃತ್ಪಾದರು. ಭಗವಂತನ ದೇಹ, ಅವನ ಶಕ್ತಿ ಎಂತಹದ್ದು ಅಂದರೆ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ, ನೇಮನ, ಜ್ಞಾನ, ಅಜ್ಞಾನ, ಬಂಧಮೋಕ್ಷವನ್ನು ಮಾಡುವಂತಹ ದೇಹ. ಹಾಗಾಗಿ ಜಗಜ್ಜನ್ಮಸ್ಥೇಮ ಪ್ರಲಯ ರಚನಾಶೀಲ ಒಪುಸೆ ನಮೋ ಅಶೇಷಾಂನಾಯ ಸ್ಮೃತಿ ಹೃದಯ ದೀಪ್ತಾಯ ಹರಯೇ ಎಂಬುದಾಗಿ ಟೀಕಾಕೃತ್ಪಾದರು ನ್ಯಾಯಸುಧೆಯ ಮಂಗಳ ಶ್ಲೋಕದಲ್ಲಿ ಹೇಳ್ತಾರೆ. ಆದ್ದರಿಂದ ನಾನು ಕಾಲ, ನಾನೇ ಜಗಜ್ಜನ್ಮಾದಿ ಕಾರಣ, ಸ್ಥಿತಿಯನ್ನು ನಾನೇ ಮಾಡ್ತೇನೆ, ಲಯವನ್ನು ನಾನೇ ಮಾಡ್ತೇನೆ ಎಂಬುದಾಗಿ ಹೇಳ್ತಾನೆ. ಅದಕ್ಕೆ ಶ್ರೀಮದಾಚಾರ್ಯರು ಹೇಳ್ತಾರೆ, ಕಾಲ ಅನ್ನೋ ಶಬ್ದಕ್ಕೆ ಏನರ್ಥ? ಕಾಲ ಶಬ್ದ ಜಗದ್ಬಂಧನ ಛೇದನ ಜ್ಞಾನಾದಿ ಸರ್ವ ಭಗವದ್ಧರ್ಮವಾಚಿ ಕಲಬಂಧನೆ ಕಲಚ್ಛೇದನೆ ಎಂಬುದಾಗಿ ಶ್ರೀಮದಾಚಾರ್ಯರು ವ್ಯಾಖ್ಯಾನವನ್ನು ಮಾಡ್ತಾರೆ. ಅಂದರೆ ಕಾಲ ಅಂತ ಕೇಳಿದರೆ ಎಲ್ಲದಕ್ಕೂ ಅವನೇ ಕಾರಣ. ಜಗತ್ತಿನ ಬಂಧಕ ಶಕ್ತಿಯು ಅವನು, ಪ್ರೇರಕ ಶಕ್ತಿಯೂ ಕೂಡ ಅವನು, ನಿಯಾಮಕ ಶಕ್ತಿಯೂ ಕೂಡ ಅವನಾಗಿದ್ದಾನೆ. ಆದ್ದರಿಂದ ಆ ಭಗವಂತ ಈ ರೀತಿಯಾಗಿ ಅವನಿಗೆ ಕಂಡಿದ್ದಾನೆ. ಹಾಗಾಗಿ ನೋಡಿ, ಲೋಕಾಂ ಸಮಾಹರ್ತುಮಿವ ಪ್ರವೃತ್ತಃ.
ನಾನು ಲೋಕವನ್ನು ಕೊನೆಗೊಳಿಸೋದಕ್ಕೆ, ಏಕಾಪೋಷಣ ತಗೊಳ್ಳೋದಕ್ಕೆ ಬಂದವ. ಹಾಗಾಗಿ ಹೇಳ್ತಾನೆ, ತಸ್ಮಾತ್ವಮುತ್ತಿಷ್ಟ ಯಶೋ ಲಭಸ್ವ, ಎಲ್ಲಕ್ಕೆ ನಾನು ಕಾರಣ, ಇವರ ನಾಶವನ್ನು ಮಾಡುವವ ನೀನಲ್ಲ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ. ಆದ್ದರಿಂದ ತಸ್ಮಾತ್ವಮುತ್ತಿಷ್ಟ ಯಶೋ ಲಭಸ್ವ ಜಿತ್ವಾ ಶತ್ರೂನ್ ಭುಂಕ್ಚ ರಾಜ್ಯಂ ಸಮೃದ್ಧಂ ಮಯೇವೇತೆ ನಿಹಿತಾ ಪೂರ್ವಮೇವ ನಿಮಿತ್ತ ಮಾತ್ರಂ ಭವೆ ಸವ್ಯಸಾಚಿನ್ ಎಂಬುದಾಗಿ ಕೃಷ್ಣ ಹೇಳ್ತಾನೆ. ನಾನೆಲ್ಲ ಕಬಳಿಸಿ ಆಗಿದೆ, ನಾನೆಲ್ಲ ನುಂಗಿ ಆಗಿದೆ. ಹಾಗಾಗಿ ಮಯೇವೇತ ನಿಹತ ಪೂರ್ವ ಮಯೇ ಏತೇ ನಿಹತಾಹ ಪೂರ್ವಮೇವ, ನೀನು ಯಾರನ್ನ ಕೊನೆಗಾಣಿಸಬೇಕು ಅಂದುಕೊಂಡಿದ್ದೀಯ ಅವರೆಲ್ಲರನ್ನ ಈ ಮುಂಚೆ ನಾನು ನುಂಗಿ ಆಗಿದೆ. ಯಾಕೆ? ನಾನು ಕಾಲ. ಹಾಗಾಗಿ ದ್ರೋಣಂಚ ಭೀಷ್ಮಂಚ ಜಯದ್ರಥಂಚ ಕರ್ಣಂ ತಥಾನ್ಯಾನಪಿ ಯೋಧವೀರ ಮಯಾ ಹತಸ್ತ್ವಂ ಜಿಹಿಮಾ ವ್ಯತಿಷ್ಠ ಯುದ್ಧಸ್ವ ಜೇತಾಸಿ ರಣೇ ಸಪತ್ನಾನ್. ಆದ್ದರಿಂದ ಯಾರ್ಯಾರನ್ನ ಭೀಷ್ಮ, ದ್ರೋಣ, ಕರ್ಣ, ಜಯದ್ರಥ ಯಾರನ್ನ ನೀನು ಸಂಹಾರ ಮಾಡಬೇಕು ಅಂತಿದ್ದೀಯಾ, ಮೊದಲೇ ನಾನು ಅವರ ಆಯುಷ್ಯವನ್ನು ಹರಣ ಮಾಡಿದೆ, ಮಾಡಿ ಆಗಿದೆ. ಗೊಂಬೆಗಳಿಗೆ ಮಾತ್ರ ನೀನು ಬಾಣ ಬಿಡು. ಇಷ್ಟು ಕರುಣೆಯನ್ನು ಯಾರು ತೋರಿಸ್ತಾ ಇದ್ದಾರೆ? ಆವಾಗ ಇಷ್ಟು ಭಗವಂತ ಹೇಳಿದ ಮೇಲೆ ಏತಶ್ರುತ್ವಾ ವಚನಂ ಕೇಶವಸ್ಯ ಕೃತಾಂಜಲಿರ್ವ್ಯಪಮಾನಃ ಕಿರೀಟಿ ನಮಸ್ಕೃತ್ವಾ ಭೂಯ ಇವಾಹ ಕೃಷ್ಣಂ ಸಗದ್ಗದಂ ಭೀತ ಭೀತಃ ಪ್ರಣಮ್ಯ. ಇದೆಲ್ಲವನ್ನ ಕೇಳಿ ಅರ್ಜುನ ನಮಸ್ಕಾರವನ್ನು ಮಾಡ್ತಾ ಪುನಃ ಪುನಃ ಗದ್ಗದಿತ ಕಂಠನಾಗಿ ಭಗವಂತನಿಗೆ ಬೇಡಿಕೊಳ್ತಾ ಇದ್ದಾನೆ. ಸ್ವಾಮಿ, ತಪ್ಪಾಯಿತು ನಂದು, ಈ ಭಾವನೆ ಬರಬೇಕು ನಮ್ಮಲ್ಲಿ. ತಪ್ಪಾಯಿತು, ನಿನ್ನ ರೂಪವನ್ನು, ನಿನ್ನ ಉಪದೇಶವನ್ನು, ನಿನ್ನ ವಿಶ್ವರೂಪ, ನಿನ್ನ ವಿಶ್ವ ಸಂದೇಶ ಇದೆಲ್ಲವನ್ನ ನೋಡಿ ನನಗೇನಾಯಿತು? ಸಖೇತಿ ಮತ್ವಾ ಪ್ರಸಭಂ ಯದುಕ್ತಂ ಹೇ ಕೃಷ್ಣ ಹೇ ಯಾದವ ಹೇ ಸಖೇತಿ ಅಜಾನತಾ ಮಹಿಮಾನಂ ತವೇದಂ ಮಯಾ ಪ್ರಮಾದಾತ್ ಪ್ರಣಯೇನ ವಾಪಿ. ನಿನ್ನ ಜೊತೆ ನಾನು ಬಹಳ ಸಲುಗೆಯಿಂದ ನಡ್ಕೊಂಡಿದ್ದೇನೆ. ಊಟ ಆಡುವಾಗ, ವಿಹಾರ ಮಾಡುವಾಗ, ಯಚ್ಚಾಪಹಸರ್ತಮಸತ್ಕೃತೋಪಿ ವಿಹಾರ ಶಯಾಸನ ಭೋಜನಾದಿಷು ಏಕೋತವಾಪ್ಯಚ್ಯುತ ತಕ್ಷಮಸ್ವಂ ತಕ್ಷಾಮಯೇ ತ್ವಾಮಹಂ ಅಪ್ರಮೇಯಂ.
ಹಾಗಾಗಿ ವಿಹಾರ ಮಾಡುವಾಗ, ಮಲಗುವಾಗ, ಕುಳಿತುವಾಗ, ನಿನ್ನ ಜೊತೆ ಓಡಾಡುವಾಗ ಗುಣಪೂರ್ಣನಾದ ನಿನ್ನನ್ನು ಅರಿಯದೆ ನಾನು ಅಪಹಾಸವನ್ನು ಮಾಡಿದ್ದೇನೆ. ತತ್ಸರ್ವಂ ಕ್ಷಮಸ್ವ. ಯಾಕೆ? ನೀನು ಪಿತಾಸಿ ಲೋಕಸ್ಯ ಚರಾಚರಸ್ಯ, ಚರಾಚರ ಲೋಕದ ತಂದೆ ನೀನಾಗಿದ್ದೀಯಾ, ಆದ್ದರಿಂದ ನನ್ನ ಎಲ್ಲವನ್ನ ಕ್ಷಮಿಸುವಂತ ಹೇಳಿದಾಗ ಭಗವಂತ ಅವನಿಗೆ ದಿವ್ಯವಾದ ಅನುಗ್ರಹವನ್ನು ಮಾಡಿದ್ದಾನೆ. ಮಾಡಿ ಕೊನೆಗೆ ಭಗವಂತ ಹೇಳ್ತಾ ಇದ್ದಾನೆ, ನಾಹಂ ವೇದೈರ್ನ ತಪಸಾ ನ ದಾನೇನ ಚ ಇಜ್ಜಯ ಶಕ್ಯ ಏವಂ ವಿಧೋ ದೃಷ್ಟಂ ದೃಷ್ಟವಾನಿಸಿ ಮಾಂ ಯಥಾ. ಕೇವಲ ವೇದಾಧ್ಯಯನದಿಂದ, ತಪಸ್ಸಿನಿಂದ, ಜ್ಞಾನದಿಂದ, ಯಜ್ಞದಿಂದ ನನ್ನನ್ನು ನಾನು ತೋರಿಸೋದಿಲ್ಲ. ಹಾಗಾದರೆ ಭಕ್ತ್ಯಾತ್ಮನನ್ಯಯ ಶಕ್ಯ ಅಹಮೇವಂ ವಿಧೋರ್ಜುನ, ಅನನ್ಯವಾದ ಭಕ್ತಿಯನ್ನು ನನ್ನಲ್ಲಿ ಮಾಡೋದರಿಂದ ನಾನು ಸಿಗ್ತಾ ಇದ್ದೇನೆ. ಎಂತಹ ಭಕ್ತಿ! ಮಹಾತ್ಮಜ್ಞಾನ ಪೂರ್ವಸ್ತು ಸುದೃಢ ಸರ್ವತೋ ಅಧಿಕ ಸ್ನೇಹ ಭಕ್ತಿರೀತಿ ಪ್ರೋಕ್ತಃ ಅಂತ ಹೇಳಿದ ಹಾಗೆ ಅಂತಹ ಭಕ್ತಿಯಿಂದ ನಾನು ಒಲಿತೇನೆ ಎಂಬುದಾಗಿ ಹೇಳ್ತಾ, ಮತ್ಕರ್ಮ ಕೃನ್ಮತ್ಪರಮೋ ಮದ್ಭಕ್ತಃ ಸಂಗವರ್ಜಿತಃ ನಿರ್ವೈರಃ ಸರ್ವಭೂತೇಷು ಯಸ್ಸಮಾಮೇತಿ ಪಾಂಡವ ಎಂಬುದಾಗಿ ಯಾರು ನನಗಾಗಿ ಎಲ್ಲ ಕರ್ಮವನ್ನು ನನ್ನ ಪ್ರೀತಿಗೋಸ್ಕರವಾಗಿ ಮಾಡ್ತಾ ಇದ್ದಾರೋ, ಕಾಯೇನ ವಾಚ ಮನಸೇಂದ್ರಿಯರ್ವ ಅಂತ ನಾರಾಯಣಾಯತಿ ಸಮರ್ಪಯಾಮಿ ಅಂತ ಎಲ್ಲ ಕಾರ್ಯಗಳನ್ನೇ ಯಾರು ಸಮರ್ಪಣೆಯನ್ನು ಮಾಡ್ತಾರೋ, ಮದ್ಭಕ್ತಃ ಸಂಗವರ್ಜಿತಃ ನಿರ್ವೈರಃ ಸರ್ವಭೂತೇಷು ಯಸ್ಸಹ ಮಾಮೇತಿ ಪಾಂಡವ ಅಂಥವ ಯಾರು ಎಲ್ಲ ವಿಷಯಗಳ ನಂಟು ತೊರೆದಿದ್ದಾನೋ, ನನ್ನ ಭಕ್ತನಾಗ್ತಾ ಇದ್ದಾನೋ, ಎಲ್ಲರಲ್ಲೂ ಎಲ್ಲ ಪ್ರಾಣಿಗಳಲ್ಲೂ ಯಾರು ವೈರವನ್ನು ತಳೆಯೋದಿಲ್ಲವೋ ಅವನು ಏನಾಗ್ತಾನೆ? ಮಾಮೈವೇಶ್ಯತಿ, ನನ್ನನ್ನೇ ಹೊಂತಾ ಇದ್ದಾನೆ. ನನ್ನ ಸಂಪೂರ್ಣವಾದ ಅನುಗ್ರಹವನ್ನು ನಾನು ಅವನಿಗೆ ಮಾಡ್ತೇನೆ. ಹಾಗಾಗಿ ನಾವು ದೇವರ ಭಕ್ತ ಅಂತ ಹೇಳ್ಕೊಳ್ಬಾರ್ದು. ದೇವರು ಭಾಗವತದಲ್ಲಿ ಹೇಳಿದ್ದಾನೆ, ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಿದ್ದಾನೆ, ಇಂಥವರು ಇಂಥವರು ನನ್ನ ಭಕ್ತರು ನನ್ನ ಭಕ್ತರು ಅಂತೆಲ್ಲ ಹೇಳಿಕೊಂಡಿದ್ದಾನೆ. ಹಾಗಾಗಿ ಅಂತಹ ದೇವರ ಭಕ್ತರ ಸಾಲಿನಲ್ಲಿ ನಾವು ಸೇರಬೇಕು ಅನ್ನುವಂತಹ ವಿಶ್ವ ಸಂದೇಶ vishwaroopa darshana yoga ದ ಮೂಲಕವಾಗಿ ನಮಗೆ ಗೊತ್ತಾಗ್ತಾ ಇದೆ. ಪರಮಪೂಜ್ಯ ಪರ್ಯಾಯ ಶ್ರೀಪಾದಂಗಳವರು ಮಾಡ್ತಾ ಇರತಕ್ಕಂತಹ ವಿಶ್ವಗೀತಾ ಪರ್ಯಾಯ ಅದು ವಿಶ್ವ ಸಂದೇಶವನ್ನು ಹೊತ್ತ ಪರ್ಯಾಯ. ಹಿಂದಿನ ಪರ್ಯಾಯದಲ್ಲಿ ಲಕ್ಷ ಗೀತಾ ಲೇಖನ ಯಜ್ಞವನ್ನು ಮಾಡಿ ಜಗತ್ತಿನ ಲಕ್ಷ್ಯವನ್ನು ಗೀತೆ ಕಡೆಗೆ ಕೊಟ್ಟರು. ಇವಾಗ ವಿಶ್ವಗೀತಾ ಪರ್ಯಾಯವನ್ನು ಮಾಡುವುದರ ಮೂಲಕವಾಗಿ ಇಡೀ ವಿಶ್ವದ ಲಕ್ಷ್ಯವನ್ನು ಗೀತೆ ಕಡೆಗೆ ಬರುವಂತೆ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಬಂದು ಗೀತಾ ಪಾರಾಯಣವನ್ನು ಮಾಡಿದ್ದೇ ಸಾಕ್ಷಿ. ಹಾಗಾಗಿ ಇದು ಪರಮಪೂಜ್ಯ ಪುತ್ತಿಗೆ ಶ್ರೀಪಾದಂಗಳವರು ಮಾಡ್ತಾ ಇರತಕ್ಕಂತಹ ಗೀತಾ ಸೇವೆ ಅದು ಕೃಷ್ಣನಿಗೆ ತಲುಪಿದೆ, ಕೃಷ್ಣ ಸ್ವೀಕಾರ ಮಾಡಿದ್ದಾನೆ ಅನ್ನೋದಕ್ಕೆ ಸನ್ಮಾನ್ಯ ಮೋದಿಯವರು ಬಂದದ್ದು, ಅವರು ಲಕ್ಷಕಂಠ ಗೀತಾ ಪಾರಾಯಣ ಮಾಡಿದ್ದು ಇದಕ್ಕಿಂತ ಇನ್ನೇನು ಹೆಚ್ಚಿನ ಸಾಕ್ಷಿ ಎಂಬುದಾಗಿ ನಾವು ಭಾವಿಸಲಿಕ್ಕೆ ಸಾಧ್ಯವಿದೆ. ಅದರ ಜೊತೆಗೆ ಗೀತೆಯನ್ನು ಕೂಡ ಲೇಖನ ಯಜ್ಞವನ್ನಾಗಿ ಮಾಡಬೇಕು ಅಂತ ಕಾನ್ಸೆಪ್ಟ್ ಕೊಟ್ಟವರು ನಮ್ಮ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು. ಹಾಗಾಗಿ ಗೀತೆಯನ್ನು ಲೇಖನದ ಮೂಲಕವಾಗಿ ಪ್ರಪಂಚಕ್ಕೆ ತಂದ ಮಹಾಸ್ವಾಮಿಗಳು ಪರ್ಯಾಯ ಸ್ವಾಮಿಗಳು. ಅಂತಹ ಉಭಯ ಶ್ರೀಪಾದಂಗಳವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರವನ್ನು ಮಾಡುತ್ತಾ, ವಿಶ್ವನ ಸಂದೇಶ, ಆ ವಿಶ್ವನ ಸಂದೇಶ ನಮಗೆ ಹೇಗಿದೆ ಅನ್ನೋದನ್ನು ದಾಸರು ಒಂದು ಉಗಾಭೋಗದಲ್ಲಿ ನೀಡ್ತಾರೆ. ನಾವು ಯಾರು, ಅವನು ಯಾರು, ಅವನ ಸಂದೇಶ ನಮಗೆ ಹೇಗೆ ನಾವು ಅಪ್ಲೈ ಮಾಡಿಕೊಳ್ಬೇಕು ಅನ್ನೋದನ್ನು ಹೇಳ್ತಾರೆ. ಅದನ್ನು ಒಂದು ಉಗಾಭೋಗದ ಮೂಲಕ ಹೇಳಿ ಸಮರ್ಪಣೆಯನ್ನು ಮಾಡ್ತೇನೆ. ಜಗವ ಸುತ್ತಿಹುದಿಲ್ಲ ನಿನ್ನ ಮಾಯವಯ್ಯ, ಜಗವ ಸುತ್ತಿಹುದಿಲ್ಲ ನಿನ್ನ ಮಾಯವಯ್ಯ, ನಿನ್ನ ಸುತ್ತಿಹುದೆಲ್ಲ ಎನ್ನ ಮನವಯ್ಯ, ಜಗಕ್ಕೆ ಬಲ್ಲಿದ ನೀನು, ಜಗಕ್ಕೆ ಬಲ್ಲಿದ ನೀನು, ನಿನಗೆ ಬಲ್ಲಿದ ನಾನು, ಏನ ಬಲ್ಲೆನು ನಾನು, ಏನ ಬಲ್ಲೆನು ನಾನು, ಕರಿಯು ಕನ್ನಡಿಯೊಳಗೆ ಅಡಗಿಪ್ಪ ತೆರನಂತೆ, ಕರಿಯು ಕನ್ನಡಿಯೊಳಗೆ ಅಡಗಿಪ್ಪ ತೆರನಂತೆ, ಎನ್ನೋಳು ಎನ್ನೋಳು ಅಡಗಿದೆಯೋ ಪುರಂದರ ವಿಠಲ, ಕರಿಯು ಕನ್ನಡಿಯೊಳಗೆ ಅಡಗಿಪ್ಪ ತೆರನಂತೆ, ಎನ್ನೊಳು ಅಡಗಿದೆಯೋ ಪುರಂದರ ವಿಠಲ, ಪುರಂದರ ವಿಠಲ, ದೀನ ನಾನು, ಸಮಸ್ತ ಜಗಕ್ಕೆ ದಾನಿ ನೀನು, ಮಹಾಮಹಿಮ ಕೈವಲ್ಯಪತಿ ನೀನು, ಏನ ಬಲ್ಲೆನು ನಾನು, ನೆಲೆಸು ಜ್ಞಾನ ಮೂರುತಿ ನೀನು, ನೆಲೆಸು ಜ್ಞಾನ ಮೂರುತಿ ನೀನು, ನಿನ್ನ ನಿನ್ನ ಸಮಾನರುಂಟೆ, ನಿನ್ನ ಸಮಾನರುಂಟೆ ದೇವ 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 ರಕ್ಷಿಸು ನಮ್ಮನು ಅನವರತ, ದೇವ ರಕ್ಷಿಸು ನಮ್ಮನು ಅನವರತ. ಇಂದಿನ ದಿನವೇ ಶುಭ ದಿನವೋ, ಇಂದಿನ ವಾರ ಶುಭವಾರ, ಇಂದಿನ ಯೋಗ ಶುಭ ಯೋಗ, ಇಂದಿನ ಲಗ್ನ ಶುಭ ಲಗ್ನ, ಇಂದು ಪುರಂದರ ವಿಠಲರಾಯನ ಪಾಡಿದ ದಿನವೇ ಶುಭ ದಿನವೋ, ಇಂದು ಪುರಂದರ ವಿಠಲರಾಯನ ಪಾಡಿದ ದಿನವೇ ಶುಭ ದಿನವೋ. ಶುಭವಿದು ಶೋಭನ ಹರಿಗೆ, ಶುಭವಿದು ಶೋಭನ ಸಿರಿಗೆ, ಶುಭವಿದು ಪುರಂದರ ವಿಠಲರಾಯಗೆ, ಶುಭವಿದು ಶೋಭನ ಹರಿಗೆ. ಗುರುಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.